ನೋಡಿ, ಇಷ್ಟು ತರಕಾರಿ ಉಪಯೋಗಿಸ್ಕೊಂಡು ಚಟ್ನಿ ಮಾಡ್ಕೋತೀನಿ. ಒಂದು 12 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಬದನೆಕಾಯಿ, ಇದು ಜಾಮ್ ಟೊಮೊಟೊ, ಅದಕ್ಕೆ ಹುಣಸೆಹಣ್ಣು ಹಾಕಬೇಕು. 4 ಕಾಯಿ ಆಗಬೇಕು ಇದಕ್ಕೆ ಈ ಚಟ್ನಿ ಮಾಡಬೇಕಾದ್ರೆ. ಬೆಳ್ಳುಳ್ಳಿ, ಈರುಳ್ಳಿ ಇದನ್ನೆಲ್ಲ ಕ್ಲೀನಾಗಿ ಕಟ್ ಮಾಡಿಕೊಂಡು ಇಟ್ಕೋತೀನಿ. ಇವಾಗ ಈ ಯಾವ ತರಕಾರಿ ಬೇಕಾದ್ರೆ ಹಾಕೋಬೋದು ನೀವು. ಹಸಿಮೆಣಸಿನ್ಕಾಯಿ ಜೊತೆಗೆ ದಪ್ಪ ಮೆಣಸಿನ್ಕಾಯಿ ಹಾಕೋಬೋದು, ಬೇಕಾದರೆ ಬಜ್ಜಿ ಮೆಣಸಿನ್ಕಾಯಿ ಹಾಕ್ಕೋಬೋದು ನೀವು. ಟೊಮೊಟೊ ಕಾಯಿ ಮಾತ್ರ ಅವುಗಳ ಜೊತೆ ಇದ್ದೇ ಇರಬೇಕು. ನನಗೆ ಜಾಮ್ ಟೊಮೊಟೊ ಕಾಯಿ ಸಿಕ್ಕಿದೆ, ಮೇಲೆ ನಮ್ಮ ಮನೆ ಬಿಟ್ಟಿತ್ತು. ಇದು ಅಷ್ಟು ಹುಳಿ ಇರಲ್ಲ, ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ತೀನಿ ಜೊತೆಗೆ. ಇದೆಲ್ಲ ಇವಾಗ ಕಟ್ ಮಾಡ್ಕೊಳ್ತೀನಿ. ಸ್ಟವ್ ಆನ್ ಮಾಡಿ ಒಂದು ಬಾಣಲಿ ಇಟ್ಟಿದ್ದೀನಿ, ಅದಕ್ಕೆ 4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಈ ರೀತಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ, ಬದನೆಕಾಯಿ, ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಟೊಮೊಟೊ ಕಾಯಿ, ಬೆಳ್ಳುಳ್ಳಿ. ಇದನ್ನಿಷ್ಟನ್ನು ಈ ಪಾತ್ರೆಗೆ ಹಾಕ್ತೀನಿ. ಇವಾಗ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್, ಹಸಿ ವಾಸನೆ ಹೋಗೋವರೆಗೂ ಒಂದು ಅರ್ಧ ಗಂಟೆ ಚೆನ್ನಾಗಿ ಬಾಡಿಸ್ಕೋಬೇಕು. ಇದು ಬಾಡ್ತಾ ಇರಲಿ ಚೆನ್ನಾಗಿ. ನೋಡಿ, ಇಷ್ಟು ಬಾಡಿಸಿದ್ರೆ ಸಾಕು. ಇವಾಗ ಸ್ಟವ್ ಆಫ್ ಮಾಡ್ತೀನಿ. ಇದು ಸ್ವಲ್ಪ ತಣ್ಣಗಾಗಲಿ. ಬಾಡಿಸಿರೋದು ಮಿಕ್ಸಿ ಜಾರ್ಗೆ ಹಾಕಿದ್ದೀನಿ. ಉಪ್ಪು ಮತ್ತು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಅದು ನಾನು ಜಾಮ್ ಟೊಮೊಟೊ ಹಾಕ್ಕೊಂಡಿದ್ದೆ, ಅದಕ್ಕೋಸ್ಕರ. ಅದೇ ಬಾಣಲಿಗೆ ಒಂದು ಕಟ್ ಪಾಲಕ್ ಸೊಪ್ಪು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕಾಯಿ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಬಾಡಿಸ್ಬಿಟ್ಟು ಆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ನೋಡಿ, ಇಷ್ಟು ಬಾಡಿದ ಮೇಲೆ ಸ್ಟವ್ ಆಫ್ ಮಾಡಿಬಿಡ್ತೀನಿ. ಇದು ತಣ್ಣಗಾದ್ಮೇಲೆ ಜಾರ್ಗೆ ಹಾಕ್ಕೊಂಡು ಆ ಟೊಮೊಟೊ ಕಾಯಿ ಜೊತೆ ರುಬ್ಕೊಳ್ತೀನಿ ಚಟ್ನಿನ. ನಾವು ಚಟ್ನಿಗೆ ಹುರ್ಕೊಂಡಿದ್ವಲ್ಲ, ಆ ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಬರೀ ಸಾಸಿವೆ ಜೀರಿಗೆ ಹಾಕ್ತೀನಿ, ಸ್ವಲ್ಪ ಹಿಂಗೆ ಹಾಕ್ತೀನಿ. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಆಮೇಲೆ ಚಟ್ನಿ ಹಾಕ್ಬಿಟ್ಟು ಒಂದು ಕುದಿ ಕುದಿಸ್ಬಿಡ್ತೀನಿ. ನೋಡಿ, ಈ ರೀತಿ ಒಂದು ಕುದಿ ಕುದಿಸ್ಬಿಟ್ರೆ ಚಟ್ನಿ ರೆಡಿ. ನೋಡಿ, ಇಷ್ಟು ಕುದ್ರೆ ಸಾಕು. ಇವಾಗ ಸ್ಟವ್ ಆಫ್ ಮಾಡಿಬಿಡೋಣ. ಇಲ್ಲಿ ಮೆಜರಿಂಗ್ ಕಪ್ಪಲ್ಲಿ 1 ಕಪ್ಪು ಅಕ್ಕಿ ನೆನೆಸಿದ್ದೀನಿ. ಸ್ವಲ್ಪ ರಾತ್ರಿ ಅನ್ನ ಇತ್ತು, ಅದನ್ನು ಹಾಕ್ತೀನಿ ಇದರೊಳಗಡೆ. ಇದನ್ನು 2 ಗಂಟೆ ಕಾಲ ನೆನೆಸೋಣ. ಒಂದು 2 ಗಂಟೆ ನೆನೆಸಿದ್ರೆ ಸಾಕು. ಬೆಳಗ್ಗೆ ಎದ್ದಾಗ ನೆನೆಸಿದ್ರೆ ನಾವು ತಿಂಡಿ ಟೈಮ್ಗೆ ಮಾಡ್ಬೋದು. ವಡಚ್ಕೆ ಅಂತ ಹಿಂದಿನ ಕಾಲದಲ್ಲಿ ಮಾಡೋ ರೆಸಿಪಿ ಇದು. ಆಗ ರುಬ್ಬಿ ಆಗ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ. ಇದು ನೆನೀತಾ ಇರಲಿ. ಇವಾಗ ನೆನೆಸಿರೋದು ಅಕ್ಕಿನ ಅನ್ನನ ಇವಾಗ ರುಬ್ಕೊಳ್ತೀನಿ. ಮಿಕ್ಸಿ ಜಾರ್ಗೆ ಹಾಕಿ ಇವಾಗ ರುಬ್ಬಿರೋದು ಅಕ್ಕಿ ಅನ್ನ ಒಡಲಚ್ಕೆಗೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪಿನ ಪುಡಿ ಹಾಕಿಲ್ಲ. ಉಪ್ಪು ಹಾಕ್ಬಿಟ್ಟು ಕೈಯಿಂದ ತಿರುಗ್ಬಿಟ್ಟು ರೊಟ್ಟಿ ತವಾಗೆ ಬಳಿಯೋದು. ಸ್ಟವ್ ಆನ್ ಮಾಡಿ ತವಾಗೆ ಎಣ್ಣೆ ಹಾಕಿದ್ದೀನಿ. ನೋಡಿ, ಇಷ್ಟು ಗಟ್ಟಿ ಇರಬೇಕು ವಡ್ಚಿಕೆಗೆ. ಆವಾಗ ರುಬ್ಬಿ ಆವಾಗ ಮಾಡೋದು. ಇವಾಗ ಹಾಕೋಣ. ಹಾಕ್ಬಿಟ್ಟು ಕೈಯಲ್ಲಿ ಹೀಗೆ ಬಳಿಯೋದು.
ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ಬಳಕೋಬೋದು. ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಡೋಣ, ಹೀಗೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನೋಡಿ, ಈ ರೀತಿ ಬೆಂದಮೇಲೆ ಎಣ್ಣೆ ಹಾಕಬಾರ್ದು, ಎರಡೂ ಕಡೆ ಬೇಯಿಸ್ಕೋಬೇಕು. ಟರ್ನ್ ಮಾಡಿ ಎರಡೂ ಕಡೆ ಬೇಯಿಸ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಮಾಡಿ ನೋಡಿ. ಮೆತ್ತನೆ ರೊಟ್ಟಿ ತಿನ್ನಂಗಿರುತ್ತೆ. ನೋಡಿ, ಇದನ್ನು ತೆಗೆದುಬಿಟ್ಟು ಇನ್ನೊಂದು ಹಾಕ್ತೀನಿ. ಜ್ವರ ಬಂದವ್ರಿಗಂತೂ ತುಂಬ ಚೆನ್ನಾಗಿರುತ್ತೆ ಮಾಡಿಕೊಟ್ರೆ. ಚಟ್ನಿನೂ ಅಷ್ಟೇ ಮಿಸ್ ಮಾಡಬೇಡಿ. ಹುಳಿ ಹುಳಿ ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಈ ರೀತಿ ಬಳ್ಕೊಳ್ಳೋದು ಕೈನಲ್ಲೇ. ನೋಡಿ, ಚಟ್ನಿ ಹಾಕಿ ತುಪ್ಪ ಹಾಕಿದ್ದೀನಿ, ಮೇಲೆ ಸರ್ವ್ ಮಾಡಿದ್ದೀನಿ. ನೋಡಿ, ಏನು ತೆಳ್ಳಗೆ ಬಂದಿದೆ, ತೆಳ್ಳಗೆ ಬಂದಿದೆ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ.